ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಜಿ ಎಸ್ ಟಿ, ಬಿಡಿ ಮಾರಾಟಗಾರರು, ಅಸಂಘಟಿತ ಕಾರ್ಮಿಕರು ಮತ್ತು ತೆರಿಗೆ ಇವತ್ತು ದೇಶದಲ್ಲಿ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ ಇದು. ದೇಶದಲ್ಲಿ ಲಕ್ಷಾಂತರ ಮಂದಿ ಅಸಂಘಟಿತ ಕಾರ್ಮಿಕರಿದ್ದಾರೆ, ಅಸಂಘಟಿತ ವ್ಯಾಪಾರಿಗಳು, ಸಣ್ಣ ವ್ಯಾಪಾರಿಗಳಿದ್ದಾರೆ ದೇಶದಲ್ಲಿ. ಅವರಿಗೆ ಈಗ ಜಿ ಎಸ್ ಟಿ ಮಂಡಳಿಯಿಂದ ನೋಟಿಸುಗಳು ಜಾರಿಯಾಗಿದೆ ಅಂತಕ್ಕಂಥದ್ದು. ಯಾರ್ಯಾರು ವಾರ್ಷಿಕವಾಗಿ ನಲವತ್ತು ಲಕ್ಷಕ್ಕೂ ಹೆಚ್ಚಿನ ಒಂದು ವಹಿವಾಟು ಹೊಂದಿದ್ದಾರೆ ಅವರೆಲ್ಲರೂ ಕೂಡ ತೆರಿಗೆಯನ್ನು ಕಟ್ಟಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಜಿ ಎಸ್ ಟಿ ಕೌನ್ಸಿಲ್ ನೋಟಿಸುಗಳನ್ನು ಜಾರಿ ಮಾಡಿದೆ. ಇದು ಇವತ್ತು ಸಣ್ಣ ಪ್ರಮಾಣದ ವ್ಯಾಪಾರಿಗಳಲ್ಲಿ ಒಂದು ಭಾರಿ ತಳಮಳ ಮತ್ತು ಆತಂಕವನ್ನು ಉಂಟು ಮಾಡಿರ್ತಕ್ಕಂಥ ಸಂಗತಿ. ಅಸಂಘಟಿತ ವ್ಯಾಪಾರಿಗಳು ಅವರ ವಾರ್ಷಿಕ ನಲವತ್ತು ಲಕ್ಷ ವಹಿವಾಟು ಅಂತ ಹೇಳಿದ್ರೆ ಪ್ರಾಯಶಃ ನಿಮಗೆ ಊಹೆಗೆ ಬಂದಿರುತ್ತೆ, ತಿಂಗಳಿಗೆ ಸರಾಸರಿ ಮೂರರಿಂದ ಮೂರುವರೆ ಲಕ್ಷ ಅಷ್ಟು ಅವರ ವ್ಯಾಪಾರದ ವಹಿವಾಟು. ಇವತ್ತಿನ ಮಟ್ಟಿಗೆ ಒಂದು ಸಣ್ಣ ವ್ಯಾಪಾರಿಗಳು, ಅವರು ಹಣ್ಣು ತರಕಾರಿ ಮಾಡುವಂಥ ಮಾರುವಂಥವ್ರು ಇರಬಹುದು, ಅಥವಾ ಬೇರೆ ಪದಾರ್ಥಗಳನ್ನು ಯಾರು ಚಾಕ್ಲೇಟು ಅಥವಾ ಬಿಸ್ಕೆಟ್ ಮಾರೋಂಥ ಮಾರಾಟ ಮಾಡೋರಂಥ ಇರಬಹುದು, ಅಥವಾ ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುವಂತಹ ವ್ಯಾಪಾರಿಗಳು ಇರಬಹುದು. ರಸ್ತೆ ಬದಿಯ ಅಂಗಡಿಗಳು ಅಂತ ನಾವು ಪರಿಗಣಿಸಬೇಕಾಗತ್ತೆ. ಭಾರತದಲ್ಲಿ ಈ ರೀತಿಯಾದಂತಹ ಸಣ್ಣ ಮಟ್ಟದ ವ್ಯಾಪಾರಿಗಳ ಸಂಖ್ಯೆ ಕೋಟ್ಯಾಂತರ ಮಂದಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಇವರಿಗೆಲ್ಲ ನೀವು ತೆರಿಗೆ ಕಟ್ಟಬೇಕು ಅಂತಕ್ಕಂಥ ರೀತಿಯಲ್ಲಿ ಜಿ ಎಸ್ ಟಿ ಮಂಡಳಿ ಒಂದು ನೋಟಿಸ್ ಜಾರಿ ಮಾಡಿ ಅವರ ಮೇಲೆ ಅವರನ್ನು ಒಂದು ಅಂಕುಶಕ್ಕೆ ಸಿಲುಕಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ತಳಮಳ ಮೂಡಿದೆ. ಇದಕ್ಕೆ ಒಂದು ವ್ಯಾಪಕವಾದಂತಹ ಒಂದು ಪ್ರತಿರೋಧ ಮತ್ತು ವ್ಯಾಪಕವಾದಂತಹ ಒಂದು ಟೀಕೆ ಆರೋಪಗಳು ಕೇಳಿ ಬರ್ತಾ ಇದೆ ಅನ್ನೋದು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತು ದೇಶದಲ್ಲಿ ಜಿ ಎಸ್ ಟಿ ಎಂತಹ ಸಂದರ್ಭದಲ್ಲಿ ಬಂತು, ಯಾಕೆ ಜಿ ಎಸ್ ಟಿಯನ್ನು ಅನುಷ್ಠಾನಕ್ಕೆ ತರಬೇಕಾಯಿತು, ಅದರ ಹಿಂದೆ ಇದ್ದಂಥ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಸಿಸ್ಟಮ್ ಏನಾಯಿತು, ಅದನ್ನು ಬದಲಾಗಿ ತರಬೇಕಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಎನ್ ಡಿ ಎ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಇದನ್ನು ಜಾರಿ ಮಾಡಿದ್ದು. ಆದರೆ ಈ ಜಾರಿಯ ಒಂದು ಅನುಷ್ಠಾನದ ವ್ಯವಸ್ಥೆಯಲ್ಲಿ ಇವತ್ತಿಗೂ ಕೂಡ ಲಭ್ಯ ಮಾಹಿತಿಗಳ ಪ್ರಕಾರ ಜಿ ಎಸ್ ಟಿ ಕೌನ್ಸಿಲ್ಗೆ ಇನ್ನೂ ಹಳೆಯ ಒಂದು ವ್ಯಾಟಿನ ಒಂದು ಪ್ರಿನ್ಸಿಪಲ್ಸು, ವ್ಯಾಟಿನ ಒಂದು ನಿಯಮಾವಳಿಗಳನ್ನೇ ಅವರು ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಮತ್ತೆ ಜಿ ಎಸ್ ಟಿಯ ಒಂದು ನಿಜವಾದಂತಹ ಒಂದು ಚೌಕಟ್ಟು ಮತ್ತು ನಿಯಮಾವಳಿಗಳು ಮತ್ತು ರೀತಿ ನೀತಿಗಳು ಇವತ್ತು ದೇಶದ ವ್ಯಾಪಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಮುಟ್ಟೇ ಇಲ್ಲ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಾರ್ಪೊರೇಟ್ ಲೆವೆಲಲ್ಲಿ ಇದು ಸುತ್ತಾಡಿದ್ರೆ ಪ್ರಯೋಜನ ಇಲ್ಲ, ಇಷ್ಟಾದರೂ ಕೂಡ ಇವತ್ತು ಜಿ ಎಸ್ ಟಿ ಮಂಡಳಿಯನ್ನು ಕಣ್ಣು ಮರೆಮಾಚಿ ಕಣ್ಣಿಗೆ ಮಣ್ಣೆರಚಿ ಕೆಲವು ದೊಡ್ಡ ದೊಡ್ಡ ವ್ಯಾಪಾರಿಗಳು ಅದೆಂತಹ ಒಂದು ಮೋಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಬೇಕಾಗುತ್ತೆ ಅನ್ನೋದು. ಈ ಮಧ್ಯೆ ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ವ್ಯಾಪಾರಿಗಳೇನಿದ್ದಾರೆ ದೇಶದಲ್ಲಿ, ಅವರನ್ನು ನೀವು ಜಿ ಎಸ್ ಟಿ ವ್ಯಾಪ್ತಿಗೆ ಒಳಪಡಿಸುವ ಮುನ್ನ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಗೈಡ್ಲೈನ್ಸ್ ಏನು, ಅವರಿಗೆ ಮೂಡಿಸ್ಬೇಕಾಗಿರ್ತಕ್ಕಂಥ ಜಾಗೃತಿ ಏನು, ಅವರಿಗೆ ಮೂಡಿಸ್ಬೇಕಾಗಿದ್ದಂಥ ನಾವು ಕೊಡಬೇಕಾಗಿರ್ತಕ್ಕಂಥ ಮಾಹಿತಿಗಳೇನು, ಇದನ್ನೆಲ್ಲ ನೀವು ಕೊಟ್ರ ಅಂತಕ್ಕಂಥ ಪ್ರಶ್ನೆ ಕೂಡ ಇವತ್ತು ಇದೆ ಅನ್ನುವಂಥದ್ದು. ಅಂದರೆ ದೇಶದಲ್ಲಿ ಈ ರೀತಿಯಾದಂತಹ ಒಂದು ಅನ್ಆರ್ಗನೈಸ್ಡ್ ಬಿಸ್ನೆಸ್ ಅಂತಕ್ಕಂಥದ್ದು ಏನಿದೆ ಅದು ಸಣ್ಣ ಪ್ರಮಾಣದ ಬಿಸ್ನೆಸ್, ಅದನ್ನು ನೀವು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ದೇಶದಲ್ಲಿ ಎಲ್ಲ ಪ್ರಮಾಣದ ಬಿಸ್ನೆಸ್ಸು ದೇಶದಲ್ಲಿದೆ. ಸೊ ಅವರನ್ನು ನೀವು ಅವರಿಂದ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡೋದಾದರೆ ಯಾವ ರೀತಿ ಮಾಡಬೇಕು? ಕೇವಲ ತಿಂಗಳಿಗೆ ಮೂರು ಲಕ್ಷ ವಹಿವಾಟು ಇರುವಂಥವ್ರನ್ನೂ ಕೂಡ ನೀವು ಜಿ ಎಸ್ ಟಿ ವ್ಯಾಪ್ತಿಗೆ ತಂದು ಅವರಿಗೆ ಏಕಾಏಕಿ ನೀವು ನೋಟಿಸ್ಗಳನ್ನು ಜಾರಿ ಮಾಡಿದರೆ ಇದು ನ್ಯಾಯಸಮ್ಮತವೇ ಅಂತಕ್ಕಂಥ ಪ್ರಶ್ನೆ ಇವತ್ತು ಉದ್ಭವ ಆಗಿದೆ ಅನ್ನೋದು. ಯಾಕೆಂತ ಹೇಳಿದ್ರೆ ಜಿ ಎಸ್ ಟಿ ಕೌನ್ಸಿಲ್ ಮಾಡಿದ್ದೇ ರೂಲ್ ಆಗೋದಿಲ್ಲ ಅಥವಾ ಜಿ ಎಸ್ ಟಿ ಮಾಡಿದ್ದೇ ಶಾಸನ ಆಗೋದಿಲ್ಲ ಅಂತಕ್ಕಂಥದ್ದು. ಅದೆಷ್ಟೋ ವಿಚಾರಗಳು ಇವತ್ತು ಜಿ ಎಸ್ ಟಿ ಆಕ್ಟ್ ಅಲ್ಲಿ ಏನು ಉಲ್ಲೇಖ ಆಗಿದೆ, ಪ್ರಕಟವಾಗಿದೆ, ಅವೆಲ್ಲವೂ ಕೂಡ ಜಿ ಎಸ್ ಟಿ ಕೌನ್ಸಿಲ್ ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಸರಿಯಾದಂಥ ಒಂದು ಮಾಹಿತಿ ಮತ್ತೆ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಜ್ಞಾ ಅವಗಾಹನೆ ಇಲ್ಲ ಅಂತಕ್ಕಂಥದ್ದು ಕೂಡ ಬೇಕಾದಷ್ಟು ಕಂಪ್ಲೇಂಟ್ಸ್ ಇದೆ ಇವತ್ತು ಜಿ ಎಸ್ ಟಿ ಕೌನ್ಸಿಲ್ ಮುಂದೆ. ಆ ಜಿ ಎಸ್ ಟಿ ಕೌನ್ಸಿಲ್ ಕೂಡ ಅದನ್ನು ಸಾರಾಸಗಟಿಗೆ ತಿಪ್ಪೆ ಸಾರಿಸ್ತಾ ಇದೆ ಅಂತಕ್ಕಂಥದ್ದು. ಇದು ಮೇಲ್ಮಟ್ಟದ ಒಂದು ವ್ಯಾಪಾರಿಗಳ ಒಂದು ಸಮಸ್ಯೆ ಕೂಡ ಇದೆ ಅಂತಕ್ಕಂಥದ್ದು. ಹೀಗಾಗಿ ದೇಶದ ಸರ್ಕಾರದ ಉದ್ದೇಶಗಳು ಖಜಾನೆಯನ್ನು ಸಕ್ರಮವಾಗಿ ತುಂಬಿಸ್ತಕ್ಕಂಥದ್ದು ಸದಾಶಯಗಳಿದ್ದರೂ ಕೂಡ ದೇಶದಲ್ಲಿ ಕೋಟ್ಯಾಂತರ ಮಂದಿ ಸಣ್ಣ ಪ್ರಮಾಣದ ವ್ಯಾಪಾರಿಗಳು ಏನಿದ್ದಾರೆ, ಬೀದಿ ಬದಿಯ ವ್ಯಾಪಾರಿಗಳೇನಿದ್ದಾರೆ, ಅವರಿಗೆ ನೀವು ಏಕಾಏಕಿ ಯಾವುದೇ ಮಾಹಿತಿ, ಮಾರ್ಗದರ್ಶಿ ಸೂಚನೆಗಳು ಏನೂ ಇಲ್ಲದಿರಾನೆ ನೀವು ಈ ರೀತಿಯಾದಂತಹ ಒಂದು ಒಂದು ಕ್ರಮವನ್ನು ಜರುಗಿಸಿದರೆ ಇದಕ್ಕೆ ಜನತೆ ಮತ್ತೆ ಅವರನ್ನು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮಾಡಲೇಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಕೆಲವು ಕಾರ್ಮಿಕ ಸಂಘಟನೆಗಳ ಮುಖಂಡರು ಮತ್ತೆ ಒಕ್ಕೂಟಗಳು ಇಪ್ಪತ್ತೇಳನೇ ತಾರೀಕು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಬೆಂಗಳೂರಿಗೆ ಅದೊಂದು ಕರೆ ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಎಚ್ಚೆತ್ತುಕೊಳ್ಳುವಂತಹ ಸಮಯ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಗಂಭೀರವಾದಂತಹ ಒಂದು ಪರಿಶೀಲನೆ ನಡೆಸಿ ಒಂದು ಪರಿಹಾರವನ್ನು ಕೂಡ ಸೂಚಿಸಬೇಕಾಗುತ್ತೆ ಅಂತಕ್ಕಂಥದ್ದು ಈಗಿನ ವಿಚಾರ ಆಗಿದೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ.
ಬಿಹಾರ್ನಲ್ಲಿ ಈಗ ಆಲ್ರೆಡಿ ಏನು special intensive revision of voters, ಮತದಾರರ ಪರಿಷ್ಕರಣೆ, ಪಟ್ಟಿ ಪರಿಷ್ಕರಣೆ ಏನು ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ಇದು ರಾಜಕೀಯವಾಗಿ ಕೂಡ ಸದ್ದು ಮಾಡ್ತಾ ಇದೆ ಅಂತ ನಾವಿಲ್ಲಿ ಹೇಳಬೇಕಾಗತ್ತೆ. ತೆಲುಗುದೇಶಂ ಪಕ್ಷ, ತೆಲುಗುದೇಶಂ ಪಕ್ಷದ ನಿಯೋಗ, ಕೃಷ್ಣದೇವರಾಯಲು ನಿಯೋಗ ಇತ್ತೀಚೆಗೆ ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರನ್ನು ಭೇಟಿ ಮಾಡಿ ಒಂದಷ್ಟು ಆಕ್ಷೇಪಣೆಗಳನ್ನು ಸಲ್ಲಿಸಿದೆ ಅಂತಕ್ಕಂಥದ್ದು. ಆ ಆಕ್ಷೇಪಣೆಗಳು ಏನಪ್ಪಾ ಅಂತ ಹೇಳಿದ್ರೆ, ಚುನಾವಣಾ ಆಯೋಗ ತರಾತುರಿನಲ್ಲಿ ನೀವು ಈ ರೀತಿಯಾದಂತಹ ಪರಿಷ್ಕರಣೆಗೆ ಕೈ ಹಾಕುವುದು ಸರಿಯಲ್ಲ. ಒಂದು ರಾಜ್ಯದ ಚುನಾವಣೆ ಇನ್ನು ಆರು ತಿಂಗಳು ಬಾಕಿ ಇರಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನೀವು ಈ ರೀತಿಯಾದಂತಹ ಒಂದು ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಉಚಿತವಲ್ಲ. ನೀವು ಸಿಟಿಸನ್ಶಿಪ್ ಅಂತಕ್ಕಂಥ ವೆರಿಫಿಕೇಶನ್ಗೆ ನೀವು ಏನು ಇವತ್ತು ಮಾನದಂಡಗಳನ್ನು ನಿಗದಿಪಡಿಸಿದ್ದೀರಾ ಅದರ ಬಗ್ಗೆ ಒಂದು ಕ್ಲಾರಿಟಿ ಬೇಕು. ಸೊ ಈ ರೀತಿಯಾದಂತಹ ಒಂದು ಆಕ್ಷೇಪಣೆಗಳು ಇವತ್ತು ಕೇಂದ್ರ ಚುನಾವಣಾ ಆಯೋಗದ ಮುಂದೆ ಸಲ್ಲಿಸಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ, ಎನ್ ಡಿ ಎ ಸರ್ಕಾರಕ್ಕೆ ಊರುಗೋಲಾಗಿರ್ತಕ್ಕಂಥ ತೆಲುಗುದೇಶಂ ಪಕ್ಷ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ ಅನ್ನೋದನ್ನು. ಈಗಾಗಲೇ ದೇಶದ ವಿಪಕ್ಷಗಳು ಏನು ಇವತ್ತು ಚುನಾವಣಾ ಆಯೋಗ ಎತ್ಕೊಂಡಿರ್ತಕ್ಕಂಥ ಕೆಲವು ಪ್ರಕ್ರಿಯೆಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿದೆ. ಹಾಗೇನೆ ಕಳೆದ ವಾರ ಸುಪ್ರೀಂ ಕೋರ್ಟಿನ ಮುಂದೆ ಈ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ ಕೂಡ ಕೆಲವೊಂದಷ್ಟು ನಿರ್ದೇಶನಗಳು ಮತ್ತು ಡೈರೆಕ್ಷನ್ಸ್ ಅನ್ನು ಕೊಟ್ಟಿದೆ ಚುನಾವಣಾ ಆಯೋಗಕ್ಕೆ. ಸೊ ಈ ಚುನಾವಣಾ ಆಯೋಗವು ಕೂಡ ಆ ಒಂದು ಡೈರೆಕ್ಷನ್ಗಳ ಒಂದು ಆದೇಶದ ಮೇರೆಗೆ ಇವತ್ತು ಪರಿಷ್ಕರಣೆಯನ್ನು ಮಾಡಬೇಕಾಗತ್ತೆ. ಈ ಸಮಯದಲ್ಲಿ ತೆಲುಗುದೇಶಂ ಪಕ್ಷ ಇವತ್ತು ಈ ರೀತಿಯಾದಂತಹ ಒಂದು ಆಕ್ಷೇಪಣೆ ವ್ಯಕ್ತಪಡಿಸಿರ್ತಕ್ಕಂಥದ್ದು ರಾಜಕೀಯವಾಗಿ ಸರ್ಕಾರದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ ಅನ್ನೋದರ ಬಗ್ಗೆ ಇವತ್ತು ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಎನ್ ಡಿ ಎ ಸರ್ಕಾರದ ಊರುಗೋಲುಗಳಾಗಿರ್ತಕ್ಕಂತಹ ತೆಲುಗುದೇಶಂ ಪಕ್ಷ ಮತ್ತೆ ಜೆ ಡಿ ಯು ಪಕ್ಷ ಬಿಹಾರದಲ್ಲಿ ಇನ್ನೇನು ಚುನಾವಣೆಗಳು ಸಮೀಪಿಸ್ತಾ ಇದೆ, ಸನ್ನಿಹಿತವಾಗಿದೆ. ಬಿಹಾರದಲ್ಲಿ ಈ ರೀತಿಯಾದಂತಹ ಚುನಾವಣೆ ಸಮೀಪಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಿತೀಶ್ ಕುಮಾರ್ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಮಾತು ಹೇಳ್ತಾ ಇಲ್ಲ. ಆದರೆ ನಿತೀಶ್ ಕುಮಾರ್ ಅವರ ಆಪ್ತ ಮಿತ್ರ ಆಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರ ಪಕ್ಷ ಇವತ್ತು ಮಾತನಾಡ್ತಾ ಇದೆ ಅಂತಕ್ಕಂಥದ್ದು. ಪ್ರಾಯಶಃ ರಾಜಕೀಯ ಅಂತ ಹೇಳಿದ್ರೆ ಇದೆ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಯಾವ ಸಮಯದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂತಹ ಒಂದು ತಾರ್ಕಿಕವಾದಂತಹ ಒಂದು ಆಕ್ಷೇಪಣೆಯನ್ನು ಇವತ್ತು ತೆಲುಗುದೇಶಂ ಪಕ್ಷ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದೆ ಅನ್ನೋದಾದರೆ ಮುಂದಿನ ರಾಜಕೀಯವಾದಂತಹ ಪರಿಣಾಮಗಳು ಏನು ಅಂತಕ್ಕಂಥದ್ದು ಇವತ್ತು ವ್ಯಾಪಕವಾದ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಅಂತಕ್ಕಂಥ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಚುನಾವಣೆಗಳು ಆಂಧ್ರದಲ್ಲಿ ಚುನಾವಣೆ ಮೊನ್ನೆಯಷ್ಟೇ ಆಗಿದೆ, ಇದು ಆಂಧ್ರದ ಪ್ರಶ್ನೆ ಇಲ್ಲ. ಆದರೆ ಬಿಹಾರದಲ್ಲಾಗ್ತಾ ಇರ್ತಕ್ಕಂಥ ಈ ರೀತಿಯಾದಂತಹ ತರಾತುರಿಯಾದ ಮತದಾರರ ಪಟ್ಟಿ ಪರಿಷ್ಕರಣೆ ಭವಿಷ್ಯದಲ್ಲಿ ಆಂಧ್ರ ಪ್ರದೇಶಕ್ಕೂ ಕೂಡ ತಟ್ಟಬಹುದು ಅಂತಕ್ಕಂಥ ಆತಂಕ ಇವತ್ತು ತೆಲುಗುದೇಶಂ ಪಕ್ಷಕ್ಕೆ ಮುಟ್ಟಿದೆ ಅಂತಕ್ಕಂಥದ್ದು. ಈ ವಿಚಾರದಲ್ಲಿ ಚುನಾವಣಾ ಆಯೋಗ ಈ ರೀತಿಯಾದಂತಹ ಒಂದು ಅಗ್ರೆಸಿವ್ ಸ್ಟೆಪ್ ತಗೋಬೇಕಾಗಿದ್ದರೆ ಕೇಂದ್ರ ಸರ್ಕಾರದ ಕುಮ್ಮಕ್ಕಿರ್ಬೇಕಲ್ವೇ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಈ ರೀತಿಯಾದಂತಹ ಒಂದು ಪ್ರಮುಖವಾದಂತಹ ಆಕ್ಷೇಪ ಏನಿದೆ ಇವತ್ತು ತೆಲುಗುದೇಶಂ ಪಕ್ಷದ್ದು, ನಾಳೆ ಇದು ರಾಜಕೀಯವಾದಂತಹ ಒಂದು ಭಿನ್ನಾಭಿಪ್ರಾಯ ಮತ್ತು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿಗೆ ದಾರಿ ಮಾಡಿಕೊಡುತ್ತಾ? ಈ ರೀತಿಯಾದಂತಹ ಒಂದು ಭಿನ್ನಾಭಿಪ್ರಾಯಗಳು ದಿನೇ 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 ಹೆಚ್ಚಾಗ್ತಾ ಇದ್ರೆ ಮುಂದಿನ ಎನ್ ಡಿ ಎ ಸರ್ಕಾರದ ಕಥೆ ಏನು, ಮುಂದಿನ ಮೋದಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಹಣೆ ಬರಹವೇನು ಅಂತಕ್ಕಂಥ ಪ್ರಶ್ನೆಗಳು ಕೂಡ ನಮ್ಮ ಮುಂದೆ ಇದೆ. ಈಗಷ್ಟೇ ತೆಲುಗುದೇಶಂ ಪಕ್ಷ ಇವತ್ತು ಧ್ವನಿ ಎತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾದಂತಹ ಒಂದು ತಿರುವು ತೆಗೆದುಕೊಳ್ಳುತ್ತೆ, ಹಾಗೇನೆ ನರೇಂದ್ರ ಮೋದಿಯವರ ಸರ್ಕಾರ, ಎನ್ ಡಿ ಎ ಸರ್ಕಾರದ ಮೇಲೆ ಇದು ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ, ಇವೆಲ್ಲವನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.